Parappana Agrahara ಜೈಲಲ್ಲಿ ಆಗಾಗ ಖೈದಿಗಳು ಕಿತ್ತಾಡ್ಕೊಳ್ಳೋದು ಕಾಮನ್ನೇ. ಹೊರಗಡೆದು ಏನೇನೋ ಕಿರಿಕ್ಗಳು ಜೈಲಲ್ಲಿದ್ದಾಗ ಫೈಟ್ ಆಗಿ ಕನ್ವರ್ಟ್ ಆಗುತ್ತವೆ. ಪೊಲೀಸರ ಸುಪರ್ದಿಯಲ್ಲಿದ್ರು ಹೊಡೆದಾಡ್ತಾರೆ. ನಿನ್ನೆ ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲಿ ರೌಡಿ ಶೀಟರ್ ಜೊತೆ ಜಗಳ ತೆಗೆದಿದೆ ಒಂದು ಟೀಮ್. ಆ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ನಟೋರಿಯಸ್ ರೌಡಿ ಮೇಲೆ ಜೈಲಲ್ಲೇ ಅಟ್ಯಾಕ್, ಮಿಲಿಟರಿ ಸತೀಶ್ ಮೇಲಿನ ರಿವೆಂಜ್, ಸಿಕ್ಕ ಸಿಕ್ಕ ವಸ್ತುಗಳಿಂದ ಹೊಡೆದಾಟ. ಹೌದು, ಸಿನಿಮಾ ಸ್ಟೈಲ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಆಗಾಗ ಫೈಟ್ಗಳು ಆಗುತ್ತವೆ. ನಿನ್ನೆ ಮಧ್ಯಾಹ್ನ ಕೂಡ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಓರ್ವ ರೌಡಿ ಶೀಟರ್ ಮೇಲೆ ಟೀಮ್ ಒಂದು ದಾಳಿ ಮಾಡಿ ಸಿಕ್ಕ ಸಿಕ್ಕ ಸಣ್ಣ ಪುಟ್ಟ ವಸ್ತುಗಳಿಂದ ಗಾಯಗಳನ್ನ ಮಾಡಿದ್ದಾರೆ. ಅಂದಹಾಗೆ ಇಲ್ಲಿ ಅಟ್ಯಾಕ್ ಆಗಿರೋದು ರೌಡಿ ಶೀಟರ್ ಫರ್ನಿಚರ್ ಶಿವ ಎಂಬಾತನ ಮೇಲೆ. ಇತ್ತೀಚೆಗೆ ಅಂದ್ರೆ ಜನವರಿ ಇಪ್ಪತ್ತೈದನೇ ತಾರೀಕು ವಿವೇಕ ನಗರ ಲಿಮಿಟ್ಸ್ ನಲ್ಲಿ ಒಬ್ಬರ ಕತೆ ಮುಗಿಸಿದ್ರು. ನಾಲ್ಕೈದು ಪುಡಿ ರೌಡಿಗಳ ತಂಡ ಮಿಲಿಟರಿ ಸತೀಶ್ ಎಂಬ ರೌಡಿ ಶೀಟರ್ನ ಮನೆಗೆ ನುಗ್ಗಿ ಕತೆ ಮುಗಿಸಿದ್ರು. ಈ ಕೇಸ್ನಲ್ಲಿ ಆರೋಪಿಗಳು ಅರೆಸ್ಟ್ ಆಗಿದ್ರು. ಆದ್ರೆ ಆ ಆರೋಪಿಗಳಿಗೆ ಸುಪಾರಿ ಕೊಟ್ಟೋನೆ ಈ ಫರ್ನಿಚರ್ ಶಿವ. ಈ ಬಗ್ಗೆ ಮಾಹಿತಿ ಪಡೆದಿದಂತಹ ಸಿಸಿಬಿ ಫರ್ನಿಚರ್ ಶಿವನನ್ನ ವಶಕ್ಕೆ ಪಡೆದು ಜೈಲಿಗೆ ಕಳುಹಿಸಿದ್ರು. ಈತ ಮಿಲಿಟರಿ ಸತೀಶ್ನ ಸಹಚರರು ಫರ್ನಿಚರ್ ಶಿವನ ಮೇಲೆ ಕಣ್ಣಿಟ್ಟಿದ್ರು. ವಿವೇಕನಗರ ಸುನಿಲ್ ಅಂಡ್ ಟೀಮ್ ತನ್ನ ಸ್ನೇಹಿತ ಮಿಲಿಟರಿ ಸತೀಶ್ನ ಸಾವಿಗೆ ರಿವೆಂಜ್ ತಗೋಬೇಕು ಅಂತ ಕಾಯ್ತಾ ಇದ್ರು. ಈಗಾಗಲೇ ಜೈಲಲ್ಲಿದ್ದಂಥ ಸುನಿಲ್ ಟೀಮ್ಗೆ ಇತ್ತೀಚೆಗೆ ಸೇರಿದ ಫರ್ನಿಚರ್ ಶಿವ ಕಣ್ಣಿಗೆ ಬಿದ್ದಿದ್ದ. ಕೂಡಲೇ ಆತನ ಮೇಲೆ ಸ್ಕೆಚ್ ಹಾಕಿದ್ದ ವಿವೇಕನಗರ ಸುನೀಲನ ಟೀಮ್ ಜೈಲಲ್ಲಿ ಎಗರಾಡಿದೆ. ಸಣ್ಣ ಸಣ್ಣ ಮೂಳೆ, ಕಟ್ಟಿಗೆ ಪೀಸ್ ಸೇರಿ ಜೈಲಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳಿಂದ ಈ ರೀತಿಯಾಗಿ ಅವಾಂತರ ಮಾಡಿಕೊಂಡಿದ್ದಾರೆ. ಸದ್ಯ ಗಾಯಗೊಂಡಿರುವಂತಹ ಫರ್ನಿಚರ್ ಶಿವನಿಗೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಈ ರೌಡಿಗಳ ಮಧ್ಯ ಹೊರಗೇನೆ ಇದ್ರೂ ಕೂಡ ಅದು ಒಂದ್ ಲೆಕ್ಕ, ಆದ್ರೆ ಜೈಲಲ್ಲಿ ಈ ರೀತಿ ಹೊಡೆದಾಡ್ತಾರೆ ಅಂದ್ರೆ ನಿಜಕ್ಕೂ ಬೇಸರದ ಸಂಗತಿ ಅಂತೂ ನಿಜ. ಶಿಕ್ಷೆ ಕೊಡೋ ಸ್ಥಳದಲ್ಲಿ ಬದಲಾವಣೆ ಮಾಡೋದ್ ಬಿಟ್ಟು ಜೈಲಿನ ಪೊಲೀಸರು ಇಷ್ಟೆಲ್ಲ ಆಗೋವರೆಗೂ ಬಿಡ್ತಾರೆ ಅಂದ್ರೆ ಏನ್ ಹೇಳ್ಬೇಕಿಂತವ್ರಿಗೆ? ಇನ್ಮೇಲಾದ್ರೂ ಜೈಲಲ್ಲಿರೋರ್ ಮೇಲೆ ಜೈಲಿನ ಅಧಿಕಾರಿಗಳು ಕಣ್ಣಿಡಬೇಕಾಗಿದೆ.